ಅಣ್ಣನ ಹೆಸರು ಮಲ್ಲು ಅಂತೇಳಿ. ಯಾವ್ರಂದ್ರಿ ಅಣ್ಣ ನಿಮ್ದು? ಬಳ್ಳಾರಿ. ಬಳ್ಳಾರಿಯಿಂದ ಬಂದಾರೆ. ಶಿರಡಿ ಅಲ್ಲ ಅಣ್ಣ ಬಂದಿದ್ದು? ಶಿರಡಿಗೆ ಬಂದಿದ್ದಾರೆ. ಅಣ್ಣ ಇಬ್ಬರು ಸಿಸ್ಟರ್ಸ್ ಇದ್ದಾರೆ. ಸಿಸ್ಟರ್ಸ್ ಟಾಪಲ್ಲಿ ಕುಂತಿದ್ದಾರೆ. ಇಲ್ಲೊಬ್ಬರು ಇಲ್ಲೊಬ್ಬರು sister.
Ice cream, ice cream, ice cream.
ಸೊಂಟಕ್ belt ಕಟ್ಟಿಕೊಂಡು ಫ್ರೀವೇನಲ್ಲಿ ಹಾರಿಕೊಂಡು ಎಕ್ಸಿಟ್ ಅಲ್ಲಿ ಜಾರಿಕೊಳ್ತಾರೋ.
ನಮ್ಮೂರಲ್ಲಿ ಹಂಗೇನಿಲ್ಲ, ಟ್ರ್ಯಾಕ್ಟ್ರೋ ಲಾರಿ ಎತ್ತಿನ ಗಾಡಿ ಏನೇ ಬರ್ಲಿ ಹತ್ಕೊಂಡ್ ಒಯ್ತಾರೆ.
ಸಿಗ್ನಲ್ ನಲ್ಲೇ ಶೇವಿಂಗ್ ಮಾಡಿ, ಟ್ರಾಫಿಕ್ ಅಲ್ಲೇ ಮೇಕಪ್ ಮಾಡಿ, ಪಾರ್ಕಿಂಗ್ ಲಾಟ್ ಅಲ್ಲಿ ಪ್ರೀತಿ ಮಾಡ್ತಾರೋ.
ನಮ್ಮೂರಲ್ಲಿ ಹಂಗೇನಿಲ್ಲ, ಬಸ್ಸಲ್ ಜಾಗ ಸಾಕಾಗಲ್ಲ, ಟಾಪಲ್ ಕೂತು ಬೀಡಿ ಸೇತಾರೆ.
ಕಾರ್ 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 L ನೋಡಿ ಕಾರ್.
ಕಾರ್ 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 ಎಲ್ಲೋಡಿ ಕಾರ್.
ಕಾರು ಕಾರ್ಬಾರು ಕಾರಿಂದೆ ದರ್ಬಾರು, ರೋಡಿನ್ ತುಂಬಾ ಬರೆಯ ಕಾರ್ಗಳು.
ಹೈದರಾಬಾದ್ ಕೊಂದ ಚಾರ್ಮಿನಾರ್.
ಅಲ್ಲೇ ಆದಿ ಜೀವಜಾಲ, ಅಲ್ಲೇ ನಮ್ಮ ನಿಮ್ಮ ಮೂಲ. ಅಲ್ಲೇ ಉಗಮ, ಅಲ್ಲೇ ನಿಗಮ, ನಮ್ಮ ಜನುಮ ಅಲ್ಲೇ ಸುಗಮ. ಮೊದಲ ತೊದಲ ಕಲಿತ ತೀರ ಕಡಲ ಊರ ಸೇರಲೆಂದೇ. ನೀರಿನಂತೆ ಹರಿವ ಜೀವ ಎಂದು ಸ್ವಂತ ನೀಯನಂತ. ಕಡಲ ಸೇರಿ ಮುಗಿಲ ಜಾರಿ ಮತ್ತೆ ಕಡಲ ಸೇರೋ ಯಾನ. ಅಲ್ಲೇ ಮೊದಲ ಪಾಠಶಾಲೆ, ಅಲ್ಲೇ ಸಕಲ ಜೀವಲೀಲೆ. ಅಲೆಯೂ ಕರೆಯ ಬಂದಿದೆ. ಅಲ್ಲೇ ಆದಿ ಜೀವಜಾಲ, ಅಲ್ಲೇ ನಮ್ಮ ನಿಮ್ಮ ಮೂಲ.
ಇಷ್ಟೆಲ್ಲ ನೋಡಿದ ಮೇಲೆ ನಾನೇನು ಜಾಸ್ತಿ ಹೇಳಲ್ಲ ಸ್ನೇಹಿತರೆ. ನಮ್ಮ ಕಡೆ ಬರಗಾಲ ಯಾಕೆ ಬಂದಿದೆ ಅಂತ ನೀವೇ ಅರ್ಥ ಮಾಡಿಕೊಳ್ಳಿ. ನಾವು ಪರಿಸರ ಉಳಿಸಿದರೆ ನಮ್ಮನ್ನು ಪರಿಸರ ಉಳಿಸುತ್ತದೆ ಅಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಲ್ಲಿ ಒಬ್ಬರು ಕನ್ನಡಿಗರು ಸಿಕ್ಕಿದ್ದಾರೆ ಅಣ್ಣವರು. ಅಣ್ಣ, ನಿಮ್ ಹೆಸರೇನು?
ಮಲ್ಲ ಅಂತ.
ಎಲ್ಲಿಂದ ಬಂದಿರೋದ ಅಣ್ಣ ನೀವು?
ನಾವು ಬಳ್ಳಾರಿಯಿಂದ ಬಂದಿರೋದು.
ಬಳ್ಳಾರಿಯಿಂದ ಬಂದಿರೋದಾ? ಹ್ಮ್, ಯಾರ್ಯಾರು ಬಂದಿರ ಅಣ್ಣ ನೀವು?
ನಾವು ನಮ್ಮ ಸಿಸ್ಟರ್.
ಹಾ ಸಿಸ್ಟರ್, ನಿಮ್ಮ ಹೆಸರು ಹೇಳಿ ಹೆಂಗೆ? ನಿಮ್ಮ ಹೆಸರು ಅಷ್ಟೇ ಹೇಳಿ. ಪದ್ಮ ಅಂತ ಇವ್ರ ಹೆಸರು. ಸಿಸ್ಟರ್ ಇನ್ನೊಬ್ಬರು ಇದಾರೆ, ನಿಮ್ಮ ಹೆಸರು? ಸಿರಿ ಅಂತ ಇವ್ರ ಹೆಸರು. ಹಾ, ಎಲ್ಲಿಗೆ ಬಂದ್ರಿ ಅಣ್ಣ ಇವಾಗ?
ನಾವು ಶಿರಡಿಗೆ ಹೋಗಿದ್ದೀವಿ.
ಯಾವಾಗ ಬಂದಿರೋದ್ ನೀವು? ಯಾವಾಗ ಅಣ್ಣ ಬಂದಿರೋದ್ ನೀವು?
ನಾವು ಮೊನ್ನೆ ಬಂದಿರೋದು.
ಮೊನ್ನೆ ಬಂದಿರೋದ? ಅಂದ್ರೆ ಮೊನ್ನೆ ಎಷ್ಟ್ ಗಂಟೆಗೆ?
ನಾವು ನೈಟ್ ಬೆಂಗಳೂರಿಂದ ಹತ್ತಿರೋದು, ಅಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಹೋಗಿರೋದು.
ಹಾ ಹಾ ನೈಟ್ ನೈಟ್ ಹತ್ತಿರೋದು ಇಲ್ಲಿ ಮಧ್ಯಾಹ್ನ
ನೈಟ್ ಒಂಬತ್ತು ಗಂಟೆಗೆ ಹತ್ತಿದ್ರೆ ಮೂರ್ ನಾಲ್ಕನೇ ತಾರೀಕು ಶಿರ್ಡಿಗೆ ಹೋಗಿರೋದು.
ಹಾ ಹಾ ನಾವು ಅಷ್ಟೇ ಕೇದಾರ್ನಾಥ್ಗಂತ ಬಂದಿದ್ದೀವಿ. ಕೇದಾರ್ನಾಥ್ ಕ್ಯಾನ್ಸಲ್ ಆಗಿ ಮತ್ತೆ ಚಿಕ್ಕ ಪುಟ್ಟ ಎಲ್ಲಾ ಪ್ಲೇಸ್ಗಳು ಡೆಲ್ಲಿಯಲ್ಲಿ ನೋಡ್ಕೊಂಡ್ ಬಂದಿದ್ದೇವೆ. ನೋಡ್ಕೊಂಡ್ ಬಂದು ಬರ್ಬೇಕಾದ್ರ ಕರ್ನಾಟಕ ಎಕ್ಸ್ಪ್ರೆಸ್ ಅಲ್ಲಿ ಇವ್ರು ಸಿಕ್ಕಿದ್ದು. ನೀವ್ ಎಲ್ಲಿ ಏರಿದ್ದು ಹೇಳು? ಯಾವ ಸ್ಟೇಷನ್ ಹತ್ರ?
ಕೋಪರ್ಗಾವ್ ಅಲ್ಲಿ, ಕಾಪರ್ಗಾವ್.
ಯಾವ್ದು? ಕಾಪರ್ ಟವರ್ ಸ್ಟೇಷನ್ ಹತ್ರ ಏರಿದ್ದು ಇವ್ರು. ಅಲ್ಲಿಂದ ಸಿಕ್ಕಿದ್ದಾರೆ. ನಮ್ಗೆ ತುಂಬಾ ನಮ್ಗೆ ತುಂಬಾ ಖುಷಿ ಆಯ್ತು. ಕನ್ನಡಿಗರು ಮೊದ್ಲು ಬೇರೆ ಹೋಗುವಾಗ ಯಾರು ಸಿಕ್ಕಿದ್ದಿಲ್ಲ, ಬರುವಾಗ ಇವ್ರು ಸಿಕ್ಕಿದ್ದಾರೆ. ಇಬ್ರು ಸಿಸ್ಟರು ಮತ್ತು ಮಲ್ಲು ಅಲ್ಲ ನಿಮ್ಮ ಹೆಸರು? ಮಲ್ಲು ಅನ್ನೋರು ಹುಬ್ಳಿಗೆ. ಈಗ ಎಲ್ಲಿ ಅಣ್ಣ ಹೊಂಟಿರೋದು?
ನಾವು ಗುಂತ್ಕಲ್.
ಗುಲ್ಕಲ್ಗೆ ಹೊಂಟಿದ್ದಾರೆ ಅಂತೆ. ಟ್ರೈನ್ ಅಲ್ಲಿಗಿದೆ ಅಣ್ಣ?
ಅಲ್ಲಿಂದ ಅಲ್ಲಿಗೆ ಬಳ್ಳಾರಿಗೆ ಬೇರೆ ಟ್ರೈನ್ ಇದಾಗ್ಬೋದು.
ಹಾ ಹಾ ಓಕೆ ಓಕೆ ಸರಿ. ಇವ್ರ ಜೊತೆ ತುಂಬಾ ಖುಷಿ ಆಯ್ತು ಮಾತಾಡಿದ್ದಕ್ಕೆ ಅಣ್ಣ. ಧನ್ಯವಾದಗಳು ಅಣ್ಣ. ಏನಾರು Song ಹಿಂಗ್ ಆಡ್ತೀರ ಅಣ್ಣ?
Thank you. ಏ ಇಲ್ಲ ಇಲ್ಲ ಏ ಇಲ್ಲ
ಆಡ್ರಣ್ಣ, ಹಂಗೇನಿಲ್ಲ. ಸಿಸ್ಟರ್ ನೀವೇನಾದ್ರು ಮಾತಾಡ್ತೀರಾ? ನಿಮ್ ಹೆಸರು ಏನಂದ್ರಿ ಅಲ್ಲ?
ಏ
ಡೈಲಾಗ್ ಹೊಡಿತೀರಾ ಅಣ್ಣ? ಹೊಡ್ರಿ ಅಣ್ಣ, ಅದಕ್ಕೇನಿಲ್ಲ.
ಏ ಇಲ್ಲ ಬೇಡ,
ಹೊಡಿ ಅಣ್ಣ, ಹೊಡಿ ಹೊಡಿ.
ಏ ಇಲ್ಲ ಬೇಡ.
ಬಂದಿರಿ ಅಣ್ಣ ನೀವು? ಕೆಂಪುಕೋಟೆಗೆ ಯಾಕೆ ಬರ್ಲಿಲ್ಲ ಅಣ್ಣ? ಇನ್ನ ಇಬ್ರು ಮೈಸೂರಿನಿಂದ ಚನ್ನಪಟ್ಟಣದಿಂದ ಬಂದಿದ್ದಾರೆ. ಅವ್ರ ಕ್ಯಾಮ್ರಾ ಮುಂದೆ ಬರಕ್ ನಾಚ್ಕೊಂತ ಇದಾರೆ. ಅವ್ರು ಇವ್ರೇ ನೋಡಿ. ಅಣ್ಣ ತುಂಬಾ ಧನ್ಯವಾದಗಳು ಮಲ್ಲವರಿಗೆ ಮತ್ತೆ ಮೈಸೂರಿಂದ ಬಂದಂತ. ಕೊನೆಯದಾಗಿ ಜರ್ನಿ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಣ್ಣ ಹೇಳ್ಬೇಕು ನೀವು? ಬರುವಾಗ ಆಯ್ತಿ, ಈಗ ಹೋಗುವಾಗ ಆಗೈತಿ.
ತುಂಬಾ ಕಷ್ಟ, ಜನರಲ್ ಅಲ್ಲಿ ಬಿದ್ದು ಬಿಟ್ಟಿದ್ವಿ, ನಿಲ್ಲಕಿಲ್ಲ ಕುತ್ಕೊಳಕಿಲ್ಲ.
ಇವಾಗ ಹೋಗುವಾಗ ಬಾಳ ಜಡ ಆಗ್ಬಿಟ್ಟದ.
ಹಾ ಹೋಗ್ಬೇಕಾದ್ರೆ ಫುಲ್ ಫುಲ್ ರಶ್ ಆಗಿತ್ತು, ಬರ್ಬೇಕಾದ್ರೆ ಆರಾಮಾಗಿ ಬಂದ್ವಿ.
ಅಂದ್ರೆ ಬರುವಾಗ ಅಂದ್ರೆ ರಿಸರ್ವೇಶನ್ ಮಾಡ್ಕೊಂಡ್ ಬಂದೀರಾ?
ಹಾ ಹಾ ಹೋಗ್ಬೇಕಾದ್ರೆ ಫುಲ್ ರಶ್ ಆಗ್ಬಿಟ್ಟೈತೆ.
ಆರಾಮಾಗಿ ಬಂದಿರಿ. ಇವಾಗ ಹೋಗುವಾಗ ಸ್ವಲ್ಪ ತ್ರಾಸ. ಆಕ್ಚುಲಿ ಇಂಥದ್ ಒಂದು ಅನುಭವ ಆಗ್ಬೇಕಣ್ಣ. ಜನರಲ್ ಆಗಿ ಬಂದ್ರಿ ಎಲ್ಲರು ಎಲ್ಲೆಲ್ಲೋ ಕುಂತ್ಕೊಂಡು ಎಲ್ಲೆಲ್ಲೋ ನಿಂತ್ಕೊಂಡು ಅವ್ರಿಗೆ ಕೇಳ್ಕೊಂಡು ಇವ್ರಿಗೆ ಕೇಳ್ಕೊಂಡು ಅದ್ರ ಬೇರೆ
ಅದರಲ್ಲೂ ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಕ್ಕೆ ಬಂದೇವೆ, ಭಾಷೆ ಸ್ವಲ್ಪ ಕಷ್ಟ ಆಗುತ್ತೆ ನಮಗೂ ಮಾತಾಡೋಕ್ಕೆ. ಏನು ಹೇಳಕ್ಕ ಆಗಲ್ಲ. ಸುಮ್ಮನೆ ಇರೋ ಮಲ್ಲಣ್ಣ ನೀನು. ಹೇಳಿ ಅಣ್ಣ, ನಿಮ್ಮ ಅನುಭವ ಮತ್ತೆ ಮುಂದುವರಿಸಿ.
ನಿಮ್ ಖುಷಿ ವಿಚಾರ ಹೇಳಿ.
ಏ ಕನ್ನಡದವ್ರು ಸಿಕ್ರಲ್ಲ, ಅದೇ ತುಂಬಾ ಖುಷಿ ಆಗೋಯ್ತು.
ಹೌದು ಅಣ್ಣ, ನಮಗೂ ಕೂಡ ಸಂತೋಷ ಆಗಿದ್ದೇನಪ್ಪ ಅಂದ್ರೆ ಕನ್ನಡಿಗರು ಸಿಕ್ಕಿದ್ದೆ ನಮಗೂ ಕೂಡ ಸಂತೋಷ ಆಗಿದ್ದೆ ಅಣ್ಣ.
ಮತ್ತಣ್ಣ
ಏನಿಲ್ಲ ಅಣ್ಣ ಹೇಳಕ್ಕೆ,
ಹೇಳಣ್ಣ, ಸಂಕೋಚ ಪಟ್ಟಕಬೇಡಿ.
ಏನಿಲ್ಲ ಅಣ್ಣ.
ಸಿಸ್ಟರ್ ನೀವೇನಾದ್ರು ಮಾತಾಡ್ತೀರಾ? ಪದ್ಮ ಸಿಸ್ಟರ್ ಅಂತ ಹೇಳಿ ಇವರು ಇವರು ಸಿಸ್ಟರ್ ಇವ್ರ ಹೆಸರೇನ್ ಮಾಡ್ ಶ್ರೀ ಸಿಸ್ಟರ್ ಅವರು ಒಂದೆರಡು ಮಾತಾಡ್ತಾರೆ ಅಂತೆ, ಮಾತಾಡಿ ಸಿಸ್ಟರ್.
ಆ, ಕರ್ನಾಟಕ ಜನ ಸಪೋರ್ಟ್ ಮಾಡಿದಷ್ಟು ಮಹಾರಾ ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂತ ಜನ ಸಪೋರ್ಟ್ ಮಾಡಂಗಿಲ್ಲ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ನಾವ್ ಟ್ರೈನ್ ಅಲ್ಲಿ ಹೋಗ್ತಿರ್ಬೇಕಾದ್ರೆ ಹೆಣ್ಮಕ್ಳು ಯಾರಾದ್ರೂ ನಿಂತ್ಕೊಂಡಿದ್ರೆ ಫುಲ್ ಗಂಡ್ ಮಕ್ಳದ್ ಏನಾದ್ರು ಜಾಸ್ತಿ ಇದಾರ ಅಂತ ಹೇಳಿ ಕುತ್ಕೊಂಡ್ ಬರ್ರಿ ಅಂತ ಹೇಳ್ತಾರ.
Yes yes sister.
ಮಹಾರಾಷ್ಟ್ರದವ್ರು ಹಂಗ ಹೇಳಂಗಿಲ್ಲ. ಪ್ಲೇಸ್ ಪಕ್ಕಕ್ಕ ಖಾಲಿ ಇದ್ರೂನು ನಮ್ದೇ ಅಂತ ಹೇಳ್ಬಿಟ್ಟು ಅವ್ರವ್ರ ಲಗೇಜ್ ಗುಣ ಪ್ಲೇಸ್ ನಲ್ಲೇ ಇಟ್ಕೊಂಡ್ಬಿಟ್ಟು ಕುಂದಿರ್ತಾ ಇದಾರ. ನಾವಾಗಿ ಬಲವಂತ ಮಾಡಿ ಸ್ವಲ್ಪ ಸ್ಟ್ರಾಂಗ್ ಆದ್ರೆ ಅವ್ರು ಹೆಲ್ಪ್ ಮಾಡಿ ಬಿಡ್ತಾ ಇದಾರ ಪ್ಲೇಸ್.
Yes yes sister, ಅಂದ್ರೆ ಇಂತ ಒಂದು ಸಿಸ್ಟರ್ ಗೆ ಇವತ್ತು ಅನುಭವ ಇದೆ ಜನರಲ್ ಬೋಗಿಯಲ್ಲಿ ಬಂದ. Thank you sister ಮಾತಾಡಿದ್ದಕ್ಕೆ. ನೀವು ಒಂದೆರಡು ಸಿಸ್ಟರ್ ಮಾತಾಡಿ, ನಿಮ್ಗೆ ಜರ್ನಿ ಎಕ್ಸ್ಪೀರಿಯನ್ಸ್ ಮಾತಾಡಿ ಸಿಸ್ಟರ್ ನೀವು. ಇಲ್ಲಿ ನೋಡಿ ನೋಡಿ ಸಿಸ್ಟರ್. ಓಕೆ ಸಿಸ್ಟರ್ ಬಹಳ ತುಂಬಾ ನಾಚಿಕೆ ಅಂತಿದ್ದಾರೆ, ಪರವಾಗಿಲ್ಲ. Thank you sister and thank you brother. ಇಷ್ಟೊತ್ತಕ್ಕೂ ನಿಮ್ಮ ಅನುಭವದ ಮಾತುಗಳನ್ನು ಹೇಳಿದ್ದಕ್ಕೆ ಧನ್ಯವಾದಗಳು.
ಬಳಿಯ ಬೆನ್ನು ಹತ್ತಿ ನೂರಾರು ಊರು ಸುತ್ತಿ ಏನೇನೋ ಕಂಡ ಮೇಲು ನಮ್ಮೂರೇ ನಮಗೆ ಮೇಲು.